குச்ச கூட போட்டு கொடுத்தோம் சார். நாங்க இந்த வீட்டை விட்டு நாங்க செத்தா கூட இதுல தான் சார் சாவோம். நாங்க ஏற்கனவே எங்க வீடு தான் சார் இடிச்சுட்டாங்க. வீட்டோட இட்டாங்க சார், புள்ள குட்டியோட. நாங்க நாசமா தெருவுல நின்னுக்கிறோம் சார். சுனாமியில வந்து சார் அங்க எப்படி சார், எங்க சார் போவாங்க?
ஒரு லாஜிக் இருக்குது. நல்லா இருக்க வீட்டையே இடிக்கிறாங்கன்னா நாளைக்கு இந்த மாதிரி வீட்டுங்களை இடிக்க மாட்டாங்கன்னு என்ன?
என்ன சார், என்னதான் அவங்க கூட பணம் காசு இருந்தா கொடுத்தானே, ஆள் பலம் இருந்தா கொடுத்தானே, இல்லாத ஏழை ஜனத்துங்கெல்லாம் வயிற்று கொட்டிக்கிறாங்க.
நாங்க இல்லாத ஏழை ஃபேமிலி நாங்க கவர்மெண்ட் கட்டி கொடுத்து
அந்த மேடம்
நாங்க கவர்மெண்ட் வீடுன்னு தான் நாங்க வந்தோம்.
இல்ல, போலீஸ்
இப்ப அந்த கவர்மெண்ட் வீடு இடிச்சா நாங்க எங்க போறது?
ஆம்பளை பசங்க வந்து கேட்டா என்னன்றாங்க?
நாங்க எங்க போறது?
ಕೊಟ್ಟಿದೀವಿ, ಎಲ್ರು ಮಿನಿಸ್ಟರ್ಸ್ಗೆಲ್ಲ ಫಾರ್ವರ್ಡ್ ಮಾಡಿದೀವಿ. ಈ ನ್ಯೂಸಸ್ ಎಲ್ರಿಗೂ ರೀಚ್ ಆಗ್ಬೇಕು. ನಮ್ಮ ಕರ್ನಾಟಕದಲ್ಲಿ ಈ ತರ ನಡೀತಾ ಇದೆ ಅಂದ್ರೆ ನಮ್ಗೆ ನಾಚಿಕೆ ಆಗ್ತಾ ಇದೆ. ಅದು ತರ್ಟಿ ಫಿಫ್ತ್ ವಾರ್ಡ್ ನಲ್ಲಿ ಈ ತರ ನಮ್ ಜನರಿಗೆ, ಬಡವ್ರ ಜನರಿಗೆ ನಡೀತಾ ಇದೆ ಅಂದ್ರೆ ಇನ್ನೇನು ಹೇಳಕ್ಕೆ ಇಲ್ಲ ಇಲ್ಲಿ. Thank you.
ಹದಿನೈದರಿಂದ ಇಪ್ಪತ್ತು ವರ್ಷದಿಂದ ಇವರು ಜನ ಜೀವನ ಮಾಡ್ತಾ ಇದ್ದಾರೆ. ಅವ್ರಿಗೆ ಪ್ರಾಪರ್ ಆಗಿ ಒಂದು ಇಂಟಿಮೇಷನ್ ಕೊಟ್ಟು ಅವ್ರಿಗೆ ಒಂದು ಮನೆ ಕೊಡ್ತೀನಿ, ನೀವು ಯಾವ್ದೋ ಒಂದು ವಿಶ್ವಾಸವಾಗಿ ಹೇಳಿದ್ರೆ ಒಳ್ಳೇದು. ಅವ್ರು ಇಲ್ಲದೆ ಪದೇ ಪದೇ ಒಂದು ಇಮಿಡಿಯೇಟ್ ಆಗಿ ಮನೇಲಿ ಇವರೆಲ್ಲ ಕಲ್ಸ್ಬಿಟ್ಟು ನಾವು ಇದೆಲ್ಲ ಡೆಮಾಲಿಷ್ ಮಾಡ್ತೀವಿ, ಕಾನೂನು ಪ್ರಕಾರ ನಾವು ಮನೆ ಕಟ್ಟಿ ಆಮೇಲೆ ಕೊಡ್ತೀವಿ ಅಂತ ಹೇಳಿದ್ರೆ what is the guarantee that they will going to give to these people? ಅದಕ್ಕೋಸ್ಕರ ದಯವಿಟ್ಟು ನಾವೇನು ನಮ್ದು ವಿನಂತಿ ಅಂದ್ರೆ, ದಯವಿಟ್ಟು ಅವ್ರು ಯಾರು ಜೀವನ ಮಾಡ್ತಾರೆ ಅವರೇ ಇರ್ಲಿ. ನೀವು ಬಂದು ಅದನ್ನ ಒಂದು ವೆರಿಫಿಕೇಶನ್ ಮಾಡಿ, ನಾಲ್ಕು ಪೋರ್ಷನ್ ಒಬ್ಬರೇ ಇಟ್ಕೊಂಡಿದ್ರೆ ಅದನ್ನ ಕ್ಯಾನ್ಸಲ್ ಮಾಡಿ ಒಬ್ಬೊಬ್ರಿಗೆ ಒಂದೊಂದು ಮನೆ ಕೊಡ್ತೀನಿ ಗ್ಯಾರಂಟಿ ಗ್ಯಾರಂಟಿ ನಮ್ಮ ಶಾಸಕರು ಮತ್ತು ಕಮಿಷನರ್ ಸಾಹೇಬರು ಹೇಳ್ಬೇಕು. ನಾವು ಎಷ್ಟೋ ಸಲ ಹೋಗಿ ಹೋಗಿ ಇವ್ರ ಜನರ ಬಗ್ಗೆ ನಾವು ಮಾತಾಡುವಾಗ ನಾವು ಇಲ್ಲ, ಅದು ಅದನ್ನ ಡೆಮಾಲಿಷ್ ಮಾಡಲ್ಲ, ನಾವು ಕಾನೂನು ಪ್ರಕಾರ ಎಲ್ಲ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಜನ ಜನರು ಹತ್ತಿಂದ ಹದಿನೈದು ವರ್ಷ ಇವರು ಜೀವನ ಮಾಡ್ತಾ ಇದ್ದಾರೆ, ಇವ್ರಿಗೆ ಬೇರೆ ಮನೆ ಇಲ್ಲ, ಇಲ್ಲಿ ಡೆಮಾಲಿಷ್ ಮಾಡೋ ಕಂಡೀಷನ್ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸರಿ, ಆ ತರ ವರ್ಷ ಮನೆಯಲ್ಲಿ ಕೂಡ ಇವ್ರು ಹತ್ತಿಂದ ಹದಿನೈದು ವರ್ಷ ಇರ್ತಾರಲ್ಲ, ಆವಾಗ ಅವ್ರಿಗೆ ಬೇರೆ ಮನೆ ಇಲ್ಲ ನಾವು ಅರ್ಥ ಆಯ್ತಲ್ಲ, ಅವ್ರಿಗೆ ಯಾವ್ದಾದ್ರು ಒಂದು ದಾರಿ ಮಾಡಿ ಕೊಡ್ಬೇಕಲ್ವಾ ಸರ್? ಇದು ಒಂದು ಜನನಾಯಕ, this is democratic society. ಅವ್ರು ಎಲ್ಲಿ ಹೋಗ್ತಾರೆ? ಅವ್ರು they are the citizens of India ಅಲ್ವಾ? ಇಲ್ಲೇ ಹುಟ್ಟಿ ಇಲ್ಲೇ ಜೀವನ ಮಾಡ್ತಾ ಇರೋರು. ಅವ್ರೇನು ಪಾಕಿಸ್ತಾನ ಅವರು, ಬೇರೆ ಬೇರೆ ದೇಶದವರ? ಅವ್ರಿಗೆ ಒಂದು ಜಾಗ ಕೊಟ್ಟು ಅವ್ರಿಗೆ ಮನೆ ಕೊಡ್ಲೇ ಕೊಡ್ಬೇಕಲ್ವಾ ಸರ್? ಅದು ಬಿಟ್ಟು ಅವ್ರು ಇಮಿಡಿಯೇಟ್ ಖಾಲಿ ಮಾಡಿ ಮನೇಲಿ ಇರೋರೆಲ್ಲ ಮಕ್ಕಳೆಲ್ಲ ಒಂದು ಬೆಲೆ ಇದು ಆಚೆ ತಗೊಂಡು ಬಂದು ಹಾಕ್ಬಿಟ್ಟು ಆ ಪೊಲೀಸ್ ಅವ್ರು ಇಟ್ಕೊಂಡು ನಾವು ಡೆಮಾಲಿಷ್ ಮಾಡ್ತೀವಿ, ಡೆಮಾಲಿಷ್ ಮಾಡೋದು ಯಾವ ಕಾನೂನು ಸರ್ ಇದು? This is not right ಅಲ್ವಾ ಸರ್? ಒಂದು ಶಾಸಕರು ಎಲೆಕ್ಟ್ ಮಾಡ್ತಾವ್ರೆ, ಅವ್ರ ಕೌನ್ಸಿಲ್ ಎಲೆಕ್ಟ್ ಮಾಡೋದು ಜನರಿಗೆ ಸೇವೆ ಮಾಡೋಕ್ಕೆ. ಅದು ಬಿಟ್ಟು ಇಲ್ಲಿ ವಾಸ ಮಾಡ್ತಾ ಇರೋ ಜನರೆಲ್ಲ ಖಾಲಿ ಮಾಡಿ ಖಾಲಿ ಮಾಡಿ ಖಾಲಿ ಮಾಡಿ ಹೇಳ್ತಾ ಇದ್ರೆ ಏನ್ ಸರ್ ಅದು ರೈಟ್? ಅವ್ರಿಗೆ ಸ್ವಲ್ಪ ಟೈಮ್ ಕೊಟ್ಟು ಜಿನೇನಾಗಿ ಹತ್ತರಿಂದ ಹದಿನೈದು ವರ್ಷ ಇವ್ರು ಜೀವನ ಮಾಡೋರಿಗೆ ಒಂದೊಂದು ಮನೆ ಕೊಡಿ. ಇಲ್ಲ ಅವ್ರಿಗೆ ಇದೆಲ್ಲ ಕಂಡೀಷನ್ ಸರಿ ಇಲ್ಲ ಅಂದ್ರೆ ಅವ್ರಿಗೊಂದು ಇವಾಗ.
ನಾವು ಬಂದು ಮೇಟ್ ಭೇಟಿ ಮಾಡ್ತೀವಿ. ಫಸ್ಟು ನಿಮ್ಮೂರ್ನ ಭೇಟಿ ಮಾಡಿ ಅದ್ ಹೆಂಗಿದೆ ಮನೆ ಎಲ್ಲ ನಾವು ಕ್ಯಾನ್ವಾಸಿಂಗ್ ಮಾಡಿ ಅಂದ್ಮೇಲೆನೆ ಏನಿದೆ ಅಂತ ತಿಳಿಸ್ತೀವಿ ಅಂತ ಅಪಾಯಿಂಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ಇವತ್ತು ಇದ್ದಕ್ಕಿದ್ದಂಗೆ ನಾವಿಲ್ಲ, ಔಟ್ ಆಫ್ ಸ್ಟೇಷನ್ ಅಲ್ಲಿ ಇದ್ದಿದ್ದು. ಇವಾಗ ಇದ್ದಕ್ಕಿದ್ದಂಗೆ ಬಂದು ಡೆಮಾಲಿಷ್ ಮಾಡ್ತೀವಿ ಅಂತ ಪೊಲೀಸ್ ಅವ್ರನ್ನೆಲ್ಲ ಕರ್ಕೊಂಬಂದು, ಆ, ಪಾತ್ರೆ ಗೀತ್ರೆ ಎಲ್ಲ ಹೊರಗಡೆ ಇದೆ, ಆಲ್ರೆಡಿ ಡೆಮಾಲಿಷ್ ಮಾಡಿದ್ದಾರೆ. ಸೊ ಬಿಫೋರ್ ಆಗಿ ನಾವು ಮಿನಿಸ್ಟರ್ಸ್ಗೆಲ್ಲ ವಿಧಾನಸೌಧದಲ್ಲಿ ಈ ಇದ್ರ ಬಗ್ಗೆ, ಜನತಾ ಹೌಸ್ ಬಗ್ಗೆ ನಾವು ಆಲ್ರೆಡಿ ಇಂಟಿಮೇಟ್ ಮಾಡಿದೀವಿ. ಒಂದು ಫೈವ್ ಸೆಲ್ಸ್ಗೆ ನಾವು ಇಂಟಿಮೇಟ್ ಮಾಡಿದೀವಿ. ಲೆಟರ್ಸ್ ಎಲ್ಲ ಇದೆ ನಮ್ಮ ಹತ್ರ. ಒಂದು ಫೈವ್ ಡಿಪಾರ್ಟ್ಮೆಂಟ್ಸ್ಗೆ ನಾವು ಮಾಡಿದೀವಿ. ಸಿದ್ದರಾಮಯ್ಯ ಸರ್ ಅವ್ರಿಗೂ ನಾವು ಮಾಡಿದೀವಿ. ಸೊ ಅಲ್ಲಿಂದ ಇನ್ನು ಯಾವುದು ಪೇಪರ್ಸ್ ಫಾರ್ವರ್ಡ್ ಆಗಿಲ್ಲ. ಆದ್ರಿಂದ ಇವಾಗ ಮೇಡಮ್ ಅವ್ರು ವೆಯ್ಟ್ ಮಾಡಿರೋ ಕೇಳಿರೋದ್ರಿಂದನೇ ಇವಾಗ ಮಾಡಿದ್ದಾರೆ. ಇವಾಗ ಬೆಳಗ್ಗೆ ಮಾತಾಡಿದ್ದಕ್ಕೆ ಸರಿ ನಾವೇನೋ ಒಂದು ಮಾಡೋಣ ಅಂತ ಹೋಗಿದ್ದಾರೆ. ಆದ್ರೆ ಅವ್ರು ಮಾಡೋದು ತಪ್ಪಾಗಿದೆ. ಫಸ್ಟ್ ಇಂಟಿಮೇಟ್ ಮಾಡ್ಬೇಕು ಸರ್ ಲೀಗಲ್ ಆಗಿ. ಜನ ಎಲ್ಲಿ ಹೋಗ್ತಾರೆ? ಎಲ್ಲ ಬಡವ್ರ ಮಕ್ಳು ಇಲ್ಲಿ ಇರೋದು, ಎಲ್ಲ ಬಡವರಾಗಿದ್ದಾರೆ. ಅವ್ರು ಎಲ್ಲಿ ಹೋಗೋಕ್ ಆಗೋದಿಲ್ಲ. ಸೊ ಇವಾಗ ನಮ್ ಕಮಿಷನರ್ ಸಾಹೇಬ್ರು ಬಂದಿದ್ದಾರೆ, ನಾವು ಟೈಮ್ ಕೇಳಿದೀವಿ. ಅವ್ರು ಕೂತ್ಕೊಂಡು ನಮ್ಮ ಹತ್ರ ಗ್ಯಾರಂಟಿ ಕೊಡ್ಲಿ, ಮಾತಾಡ್ಲಿ. ನಾವು ಡಾಕ್ಯುಮೆಂಟ್ಸ್ ಯಾರ್ಯಾರು ಇಲ್ಲಿ ಸ್ಟೇ ಮಾಡಿದಾರೋ ಫಿಫ್ಟೀನ್ ಇಯರ್ಸ್ ಮೇಲೆ ಅವ್ರ ಡಾಕ್ಯುಮೆಂಟ್ಸ್ ಎಲ್ಲ ಎತ್ಕೊಂಡು ಹೋಗಿ ಇವಾಗ ನಾನು ನಮ್ಮ ಮುನ್ಸಿಪಾಲ್ಟಿನಲ್ಲಿ ಅವ್ರ ಹತ್ರ ಒಪ್ಪಿಸ್ಬಿಟ್ಟು ಅವ್ರ ಹತ್ರ ಗ್ಯಾರಂಟಿ ತಗೊಂಡ್ಬರ್ತೀವಿ. ಯಾವ್ದಾವ್ದು ಖಾಲಿ ಇದೆ ಬೇಕಾದ್ರೆ ಅವ್ರು ಡೆಮಾಲಿಷ್ ಮಾಡ್ಲಿ, ಬಟ್ ಇರೋ ಜನನ ಹಂಗೆ ಉಳಿಸಿ ಅವ್ರಿಗೆ ಡಾಕ್ಯುಮೆಂಟ್ಸ್ ಪ್ರೊವೈಡ್ ಮಾಡಬೇಕು, ಲೀಗಲ್ ಡಾಕ್ಯುಮೆಂಟ್ಸ್ ಕೊಡಬೇಕು ಅಂತ ಒಂದು ಕೋರಿಕೆ ಇಕ್ಕಿದೀವಿ. ಸಾಹೇಬ್ರು ಹೋಗಿದ್ದಾರೆ. ಇವಾಗ ನಾವು ಮುನ್ಸಿಪಾಲ್ ಹತ್ರ ಹೋಗ್ತಾ ಇದೀವಿ. ಡಾಕ್ಯುಮೆಂಟ್ಸ್, ಲೀಗಲ್ ಡಾಕ್ಯುಮೆಂಟ್ಸ್ ಯಾರ್ಯಾರು ಈ ಜನ ಟ್ವೆಂಟಿ ಇಯರ್ಸ್ ಇಂದ ಇಲ್ಲಿ ಇದ್ದಾರೆ ಅವ್ರದ್ದೆಲ್ಲ ಇಲ್ಲಿ ಡಾಕ್ಯುಮೆಂಟ್ಸ್ ಅಂದ್ರೆ Aadhaar card, PAN card, ration cards ಎಲ್ಲ ರೆಸಿಡೆನ್ಷಿಯಲ್ ಪ್ರೂಫ್ಸ್ ಇದೆ, ಇವ್ರ ಹತ್ರ ಕೊಡ್ತೀವಿ. ಇದಾದ್ಮೇಲೆ ಮತ್ತೆ S C N S T cell ನಾವು ಕೋಲಾರ್ಗೆ ತಲುಪಿಸ್ತೀವಿ. ಇದಾಗಿಲ್ಲ ಅಂದ್ರೆ ration card, voter card, Aadhaar card ಎಲ್ಲ ಎತ್ಕೊಂಡು ಹೋಗಿ ನಾವು ರಿಟರ್ನ್ ಮಾಡ್ತೀವಿ.
ಎಲ್ಲ ರಿಟರ್ನ್ ಮಾಡ್ಬಿಡೋಣ ಮೇಡಮ್.
ಎದ್ರಲ್ಲಿ ಕಲೆಕ್ಟ್ರೇಟ್ ನಲ್ಲಿ ನಾಳೆ ಬೆಳಗ್ಗೆ ನಾವು ರಿಟರ್ನ್ ಮಾಡ್ತೀವಿ. ಇವತ್ತು ನಮ್ಗೆ ಏನಾದ್ರೂ ಒಂದು ಸಮಾಧಾನ ಮಾಡಿ ಕರೆಕ್ಟ್ ಆಗಿ ನಮ್ಗೆ ಅಶೂರೆನ್ಸ್ ಕೊಡ್ಬೇಕು ನಮ್ಮ ಮುನ್ಸಿಪಾಲಿಟಿ ಸಾಹೇಬ್ರಿಂದ. ಇವಾಗ ನಾವು ವೆಯ್ಟ್ ಮಾಡ್ತಾ ಇದೀವಿ, ಇವಾಗ ಹೋಗ್ತಾ ಇದೀವಿ ಮುನ್ಸಿಪಾಲಿಟಿ.
ಸರ್, ಇನ್ನೊಂದು, ನಾವು ಇಲ್ಲಿ ಹೋರಾಟ ಮಾಡೋಕೆ ಬಂದಿಲ್ಲ, ನಮಗೆ ಹೋರಾಟ ಇಲ್ಲ. ಡೆಮಾಕ್ರೆಟಿಕ್ ಪ್ರಕಾರ ಈ ಜನರಿಗೆ ಏನ್ ಹಕ್ಕಿದೆ, ಏನ್ ರೈಟ್ ಇದೆ, ಅವ್ರ ಜೀವನ ಮಾಡೋಕೆ ಒಂದು ಮನೆ, ಆ ಮನೆ ಏನೋ ಒಂದು ಟೆನ್ ಬೈ ಫಿಫ್ಟೀನ್ ಕೂಡ ಇಲ್ಲ. ಆ ಮನೆಯಲ್ಲಿ ಅವ್ರು ಇಷ್ಟು ವರ್ಷ ಅವ್ರ ಕಾಲದಲ್ಲಿ ಅವ್ರ ಜೀವನ ಮಾಡ್ತಾ ಇದಾರೆ. ಅವ್ರಿಗೆ ಆ ಮನೆ ಕೊಡಿ. ಆ ಮನೆ ಕೊಡುವಾಗ ಆ ಮನೆ ಕಂಡೀಷನ್ ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಬಿಫೋರ್ ಡೆಮಾಲಿಷನ್ ಅಲ್ಲಿ ಸೈಟ್ ಕೊಡ್ತೀನಿ, ಅವ್ರಿಗೆ ಒಂದು ಅಶೂರೆನ್ಸ್ ಲೆಟರ್ ಕೊಡ್ಲಿ.
Has to intimate before.
ಇಲ್ಲಾಂದ್ರೆ ಎಲ್ಲಿ ಹೋಗ್ತಾರೆ ಅವ್ರು? All the people are belongs to schedule caste and schedule tribes. Schedule caste, schedule tribes ಜನರು ಇಲ್ಲಿ ಇರಬಾರ್ದಾ? ಅವ್ರು ಎಲ್ಲಿ ಹೋಗೋದು? ಅವ್ರು ಎಲ್ಲಿ ಹೋಗಿ ಜೀವನ ಮಾಡೋದು? ಮಕ್ಕಳೆಲ್ಲ ಮರಿ ಎಲ್ಲ ತಗೊಂಡು ಬಂದು ಅಲ್ಲಿ ಕಲೆಕ್ಟರ್ ಆಫೀಸ್ಗೆ ಇಲ್ಲ ಮುನ್ಸಿಪಾಲಿಟಿ ಆಫೀಸ್ಗೆ, ಕೌನ್ಸಿಲರ್ ಆಫೀಸ್ಗೆ ಎಲ್ಲಿ ಹೋಗಿ ಅವ್ರು ಕೂತ್ಕೊಳ್ಳೋದು? ದಯವಿಟ್ಟು ನಾವು ಸಿ ಈ ಜನರ ಪರವಾಗಿ, ಎಸ್ ಸಿ ಎಸ್ ಟಿ ದಲಿತನ ಪರವಾಗಿ ನಾವು ನಮ್ಮ ಹೃದಯಪೂರ್ವದ ವಿನಂತಿ ನಮ್ಮ ಶಾಸಕರಿಗೆ, ಎಮ್ ಎಲ್ ಎ ಕೂಡ ನಾವು ಹೇಳ್ತೀವಿ, ಅವ್ರು ದಯವಿಟ್ಟು ಇದನ್ನ ಡೆಮಾಲಿಷ್ ಮಾಡೋದು ಸ್ವಲ್ಪ ಒಂದು ಒಂದು ಫ್ಯೂ ಡೇಸ್ ಪೋಸ್ಟ್ಪೋನ್ ಮಾಡಿ. ಇವರು ನಿಜವಾಗಿ ಇವ್ರು ಜೀವನ ಮಾಡ್ತಾ ಇದ್ರೆ ಅವ್ರು ಕೊಡಿ. ಜೀವನವಾಗಿ ಜೀವನ ಅಂದ್ರೆ ನಿಜವಾಗಿ ಅವ್ರು ಜೀವನ ಮಾಡ್ಲಿಲ್ಲ ಅಂದ್ರೆ ಏನು ಆಕ್ಷನ್ ಆಕ್ಷನ್ ತಗೊಳ್ಳಿ. ಜೀವನ ಮಾಡ್ತಾ ಇರೋರ, ಮನೆಯಲ್ಲಿ ಇರೋರ ಆಚೆ ಕರ್ಕೊಂಡು ಬಂದು ಪೊಲೀಸ್ನವ್ರು ಇಟ್ಕೊಂಡು ಇದು ಡೆಮಾಲಿಷ್ ಮಾಡೋದು ಕಾನೂನು ಪ್ರಕಾರ ಇದು ಸರಿಯಲ್ಲ, ಇದು ತಪ್ಪು. ಇದು ಅದು ಇದು ಈ ತಪ್ಪನ್ನು ಮಾಡೋಕೆ ನಾವು ಎಲೆಕ್ಟ್ ಮಾಡಿಲ್ಲ. ನಮ್ಮ ಎಮ್ ಎಲ್ ಎ ರೂಪಕಲಾ ಶಶಿಧರ್ ನಮಗೆಲ್ಲ ಅವರೇ ಎಮ್ ಎಲ್ ಎ. ಅವರು ಜನರಿಗೆ ಅವ್ರ ದಾರಿ ತೋರಿಸ್ಬೇಕು. ಇಲ್ಲಿರೋ ಕೌನ್ಸಿಲರ್ ಅಥವಾ ಯಾರಾಗಿದ್ರು, ಕಮಿಷನರ್ ಆಗಿದ್ರು ಈ ಜನರಿಗೆ ಒಂದು ನೀತಿ ನ್ಯಾಯ ಕೊಡಬೇಕು. ಅದು ಇಲ್ಲ ಅನ್ನೋದ್ರೆ ಅದು ತಪ್ಪಾಗುತ್ತೆ. ಕಾನ್ಸ್ಟಿಟ್ಯೂಷನ್ಗೆ ಅಗೇನ್ಸ್ಟ್ ಮಾಡ್ತಾ ಇದ್ದಾರೆ.
ನಮಸ್ತೆ. ಈ ಪಂಡಾರ್ ಲೈನಲ್ಲಿ ಸ್ಟಿಲ್ ಆನ್ ಡೇಟ್ ಇವತ್ತು ಇರುವುದು ಮನೆ ಬಂದು ಹಂಡ್ರೆಡ್ ಅಂಡ್ ಸಿಕ್ಸ್ಟಿ ಮನೆ ಇದೆ.
ಸಿಕ್ಸ್ಟಿ
ಅವರು ಸುಮಾರು ವರ್ಷದಿಂದ ಅಲ್ಲೇ ಇದ್ದಾರೆ. ಮುನ್ನಾಲ್ ಪ್ರೆಸಿಡೆಂಟು ಭಕ್ತವತ್ಸಲಂ ಪೀರಿಯಡಲ್ಲಿ ಕೊಟ್ಟಿರೋದು. ಆ, ಯಾಕಂದ್ರೆ ಒಂದು ಮನೆ ಕೊಟ್ಟರ ಮೇಲೆ ಅವ್ರಿಗೆ ಆಲ್ಟರ್ನೇಟಿವ್ ಒಂದು ಕೊಟ್ಬಿಟ್ಟು ಅದು ಡೆಮೊಲೇಷನ್ ಮಾಡಿ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಮನೆ ಆಲ್ರೆಡಿ ಅಲ್ಲೇ ಇದ್ದಾರೆ ಪಾಪ. ಅಲ್ಲಿ ಇದ್ಕೊಂಡು ಅವ್ರು ಡೆಮೊಲಿಷ್ ಮಾಡೋದು ಅವಶ್ಯಕತೆ ಇರಲ್ಲ. ಪಾಪ ಮನೆ ಅವ್ರು ಎಲ್ಲಿ ಹೋಗ್ತಾರೆ? ಎಲ್ಲ ಬಡವ ಜನ ಇರೋದು ಜಾಗ ಅಲ್ಲಿ. ಪಾಪ ಹೋರಾಟ ದಿನ ಮಾಡ್ತಾ ಇದ್ದಾರೆ. ವಿ ಸಿ ಕೆ ಪಾರ್ಟಿಯವ್ರು ಮಾಡ್ತಾರೆ. ನನಗೆ ಬಂದು ಒಂದು ಕಂಪ್ಲೇಂಟ್ ಕೊಡ್ತಾರೆ, ಸರ್ ಹ್ಯೂಮನ್ ರೈಟ್ಸ್ ಕಡೆಯಿಂದ ನೀವು ಸ್ಟೇ ತೆಗೆದುಕೊಡ್ಬೇಕು. ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಮಾತು ಕೊಟ್ಟಿದ್ದೀನಿ. ನಾಳೆ ತಗೊಂಡು ಕರ್ಕೊಂಡು ಹೋಗ್ಬಿಟ್ಟು ಸ್ಟೇ ಅವ್ರಿಗೆ ಇಸ್ಕೊಡ್ತೀನಿ. ಹ್ಯೂಮನ್ ರೈಟ್ಸ್ ಕಮಿಷನ್ ಕಡೆಯಿಂದ ಅವ್ರಿಗೆ ಅಲ್ಲಿ ಮನೆ ಡಿಸ್ಟರ್ಬ್ ಮಾಡ್ತಾ ಇರೋದು ಯಾರು, ಅವ್ರ ಮನೆ ಸ್ಟೇ ಕೊಡ್ತೀನಿ. ಯಾಕಂದ್ರೆ ಇದು ಹ್ಯೂಮನ್ ರೈಟ್ಸ್ ವೈಲೇಷನ್ ಇದು ಹಂಡ್ರೆಡ್ ಒನ್ ಪರ್ಸೆಂಟ್. ಯಾಕಂದ್ರೆ ಅಲ್ಲಿ ಮನೆಗಳು ಇರ್ತಾರೆ, ಜನ ಇರುತ್ತೆ. ಹಂಡ್ರೆಡ್ ಅಂಡ್ ಸಿಕ್ಸ್ಟಿ ಮೆಂಬರ್ ಮನೆಗಳು ಇರ್ತಾರೆ, ಅವ್ರ ಮಕ್ಕಳು ಇರ್ತಾರೆ, ಎಲ್ಲಿ ಹೋಗ್ತಾರೆ? ಒಂದು ಮುನ್ಸಿಪಾಲಿಟಿ ಬಂದು ಅವ್ರಿಗೆ ಬಂದು ಅಡ್ವಾನ್ಸ್ ಆಗಿ ಅವ್ರಿಗೆ ಇಂಟಿಮೇಷನ್ ಕೊಡಬೇಕು. ಅವ್ರಿಗೊಂದು ಜಾಗ ಕೊಟ್ಬಿಟ್ಟು ಬೇಕಂದ್ರೆ ಅವ್ರಿಗೆ ಖಾಲಿ ಮಾಡಿ. ಇಲ್ಲಿ ಜಾಗ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ, ಇಮ್ಮಿಡಿಯೇಟ್ ಬಂದು ನಾನು ಡೆಮೊಲಿಷ್ ಮಾಡ್ತೀನಿ, ಡೆಮೊಲಿಷ್ ಮಾಡಾಕ್ತೀನಿ, ನೀ ಇಲ್ಲಿಂದ ಹೋಗ್ಬಿಡ್ಬೇಕಂದ್ರೆ ಎಲ್ಲಿ ಬೇಕಾದ್ರೆ ಹೋಗ್ಬಿಟ್ಟು ನೋಡಿ. ಎನಿ ಗೌರ್ಮೆಂಟ್ ಅವ್ರಿಗೆ ಫಸ್ಟ್ ಜಾಗ ಕೊಟ್ಬಿಟ್ಟು ಖಾಲಿ ಮಾಡ್ತಾರೆ. ಇಲ್ಲಾಂದ್ರೆ ಅದು ವೈಲೇಷನ್ ಆಗುತ್ತೆ. ಅದು ಆ ಜನ ಹೊಡೆಯೋದು ಏನು ಅವಶ್ಯಕತೆ ಇದೆ? ತಪ್ಪಾಗುತ್ತೆ. ನಾಳೆ ಮಾರ್ನಿಂಗ್ ಲೆವೆನ್ ತರ್ಟಿ ಒಳಗಡೆ Karnataka State Human Rights Commission, National Human Rights Commission ಕಡೆಯಿಂದ ಇವ್ರಿಬ್ಬರಿಗೆ ಸ್ಟೇ ಇಸ್ಕೊಡ್ತೀವಿ. ನನ್ನ ಮುಖಾಂತರ ಹಂಡ್ರೆಡ್ ಪರ್ಸೆಂಟ್ ಸ್ಟೇ ಆಗುತ್ತೆ. ಮೇಡಮ್ ಅವ್ರು ಮಾತಾಡಿ.
எல்லாருக்கும் வணக்கம். Mister Babu sir human rights பிரசிடெண்ட்டாக இருக்காரு நம்ம கேஜிஎஃப்ல. அவரை வந்து இன்னைக்கு அப்ரோச் பண்ணியிருக்கோம். அன்எக்ஸ்பெக்டடாக சார் வந்து கிடைச்சதுல ரொம்ப தேங்க்ஸும். நாங்கள் ரொம்ப வெல்விஷஸாக இருக்கோம் சாருக்கு. நாளைக்கு வந்துட்டு இப்போ வந்து கமிஷனர் சார் வந்துட்டு இங்கே வந்து முனிசிபாலிட்டி வர சொல்லியிருக்கிறாரு. அவர் முனிசிபாலில் இல்லை. ஸோ சார் அன்எக்ஸ்பெக்டடாக மீட் பண்ணி நாங்கள் வந்துட்டு ஸ்டே வாங்க போகிறோம். ஏன்னா இதுக்கு வேற வழி எங்களுக்கு தெரியல. அதனால கட்டாயமாக நாங்கள் மிஸ்டர் பாபு சார் அப்ரோச் பண்ணியிருக்கோம். நாளைக்கு காலையில் கட்டாயமாக ஹியூமன் ரைட்ஸ் கமிஷனில் போட்டு நாங்கள் ஸ்டே ஆர்டர் வாங்குறதுக்கு நாங்கள் தயாராக இருக்கோம்.
ಅದಿಲ್ಲದ ಮೇಡಮ್ மூலியமா கிட்டத்தட்ட நூத்தி அறுபது வீட்டு அவங்களுடைய ஒட்டுமொத்த ஜனமும் அவங்க பசங்களோட வராங்க. காலைல சொர்ணா ட்ரெயின் போறாங்க, அங்கிருந்து டேரக்டா எம்எஸ் பில்டிங் விதானசௌதக்கு வராங்க. அங்கிருந்து டைரக்டா ஹியூமன் ரைட்ஸ் கமிஷனு கூட்டின்னு போறாங்களே. இந்த ஜனத்தை பார்த்து கர்நாடகா கமிஷன் என்ன டிசிஷன் எடுக்குது பார்க்கலாம். ஹண்ட்ரட் ஒன் பர்சன்ட் இது ஸ்டே வாங்கி கொடுத்துட்டு நான் கூப்பிட்டு வராங்க.
சாருக்கு ரொம்ப thanks சொல்லிக்கிறோம் சாரை மீட் பண்ணதுக்காக.
On behalf of Viduthalai Siruthaigal Party, we request our respected Babu sir to do some kind help to the people, those who are living for the past fifteen to twenty years in that Janata house.
During the period of uh, Mister Bhaktavatsalam, they gave some Hakkupatram, not for all the people they are given, but the people are living, uh, even some of uh, people without the Hakkupatram for the past fifteen to twenty years they are living. And whenever we approached uh, our uh, respected madam uh, Sasikala, the uh, Rupakala, uh, regarding our uh, uh, giving uh, authorization to living in that house, but she promised, but she said, she given assurance as she will going to come and uh, visit all the place, and she said, uh, called that uh, P A to give the dates for visiting that place. But without uh, giving uh, any intimation to us, they today they brought uh, uh, J C B and demolished two houses.
The J C B and demolish.
But you have already given information to the C M and the housing ministers and home ministers and police commissioner. Even in Kolar also we have visited. They are also said nobody can uh, demolish the house, the, the people, those who are residing. And all the people are Dalits, scheduled caste and scheduled tribes and minorities. They are begging, they are uh, struggling for the very survival. They are the poor people. We are the democratic country. The, the, the great uh, Doctor Ambedkar has written uh, constitution to live all the people. So we have come and approached uh, our human rights uh, responsibility person, L. Babu sir, and he has assured. And through this, tomorrow morning we are going to uh, Human Rights Office, Bangalore, and uh, uh, request our sir to do the needful. And in the meanwhile, we already approached M L A and requested what we requested, the people, those who are living in that house, that house to be keep remained. Don't demolish. Even the commissioner also we said. So the, on the behalf of the Viduthalai Siruthaigal V C K, we are requesting once again our human rights uh, responsibilities to take uh, proper action and safeguard the poor people, Dalit people. Thank you very much.
Sir, ಎಲ್ರಿಗೂ ವಿಶ್ವಕರ್ಮ ಜಯಂತಿಯ ಶುಭಾಶಯಗಳು. ಶುಭಾಶಯಗಳು ಕೋರುತ್ತಾ ನಮ್ಮ ರಮೇಶ್ ಅವರು ಇದ್ದಾರೆ ಅಧ್ಯಕ್ಷರು, ಅವ್ರು ಮಾತಾಡೋದು.
నరేష్ నాకు కొంచెం వెనక్కి పోనా, కొంచెం వెనక్కి నాకు కనిపించదు.
ಎಲ್ಲರಿಗೂ ನಮಸ್ಕಾರ.
మీరు కొంచెం కొంచెం వెనక్కి.
ನಮ್ಮನ್ನ ಇಷ್ಟು ಜನ ಕರೆದುಬಿಟ್ಟು ಈ ತರ ಪೂಜೆ ಮಾಡಿರೋದು ನಮ್ಗೆ ತುಂಬಾ ಸಂತೋಷ. ಇನ್ನೂ ಜಾಸ್ತಿ ಮಾಡಬೇಕು ಈ ತರ ಪೂಜೆ. ನಮ್ಮ ಸಂಘ ಎಷ್ಟು ಜನ ಇದ್ದಾರೋ, ಒಂದು ಮೂರ್ ಸಾವಿರ ಮೂರ್ ಸಾವಿರ ಜನ ಇದ್ದಾರೆ, ಎಲ್ಲರೂ ಕರೆದ್ಬಿಟ್ಟು ಇನ್ನೂ ಜೋರಾಗಿ ಮಾಡಬೇಕು ಅಂತ ನಾನು ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. ಕರೆದಿದ್ದು ತುಂಬಾ thanks.
Vishwakarma ಬಂಧುಗಳಿಗೆ ನಮಸ್ಕಾರ. ಈ ದಿವಸ ನಮ್ಮ ಕೆ ಜಿ ಎಫ್ ತಾಲೂಕು ಕಚೇರಿಗೆ ನಮ್ಮನ್ನು ಆಹ್ವಾನಿಸಿ ನಮ್ಮ ಉಪ ತಹಸೀಲ್ದಾರ್ ಸರ್ ಅವರಂತ ಮಂಜುನಾಥ್ ಸರ್ ಅವರಾಗಿರ್ಬೋದು, ನಮ್ಮ ಉಪ ತಹಸೀಲ್ದಾರ್ ಮೇಡಮ್ ಸುಶೀಲಾ ಮೇಡಮ್ ಅವರಾಗಿರ್ಬೋದು, ಇವತ್ತು ನಮಗೆಲ್ಲ ಎಲ್ಲ ಅಧಿಕಾರಿಗಳು ಸೇರಿ ಒಂದು ಈ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇವರಿಗೆ ನಮ್ಮ ಕೃತಜ್ಞತೆಗಳು ತಿಳಿಸುತ್ತಾ, ಅಸಲು ವಿಶ್ವಕರ್ಮ ಅಂದ್ರೆ ಯಾರು ಅಂತ ನಾವು ಸ್ವಲ್ಪ ತಿಳ್ಕೊಬೇಕಾಗುತ್ತೆ. ಯಾಕಂದ್ರೆ ವಿಶ್ವ ಅಂದ್ರೆ ಅದರ ಹೆಸರಲ್ಲೇ ಇದೆ, ವಿಶ್ವಕರ್ಮ, ಪ್ರಪಂಚವನ್ನು ಸೃಷ್ಟಿಸಿದವನು ಅಂತ. ಆದ್ರೆ ವಿಶ್ವಕರ್ಮ ಇವತ್ತು ಏನಾದ್ರು ಆ, ಒಂಥರ ಏನಾಗ್ಬಿಟ್ಟಿದೆ ಅಂದ್ರೆ ಲೆಕ್ಕಕ್ಕಿಲ್ಲ ಅಂತ ಆಗ್ಬಿಟ್ಟಿದೆ. ದಯವಿಟ್ಟು ಅದು ಮಾಡಬೇಡಿ. ಪ್ರತಿಯೊಂದು ಜಯಂತಿ ಆಗಿರ್ಬೋದು, ಜಯಂತಿ ಅಂದ್ರೆ ಒಬ್ಬರು ಸೊತ್ತಲ್ಲ, ಇವಾಗ ಕನಕ ಜಯಂತಿ ಆಗಿರ್ಬೋದು, ಆ ಸಮುದಾಯದವ್ರ ಸೊತ್ತಲ್ಲ. ಕನಕದಾಸರು ನಮ್ಗೆಲ್ಲರೂ ಮಾರ್ಗದರ್ಶನರು. ಅದೇ ರೀತಿ ನಮ್ಮ ವಿಶ್ವಕರ್ಮ ಜಯಂತಿ ಕೂಡ ಎಲ್ಲರಿಗೂ ಮಾರ್ಗದರ್ಶನ. ಅದು ಒಂದು ಕಾಲದಲ್ಲಿ ನಾವು ಏನಾದ್ರೂ ಒಂದು ಕೆಲಸ ಮಾಡ್ಬೇಕಂದ್ರೆ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ವಿಶ್ವಕರ್ಮ ಇರ್ತಾ ಇದ್ದ. ನೀವು ಬೇಕಾದ್ರೆ ನೋಡಿ, ಒಂದು ಹಳ್ಳಿ ಅಂದ್ರೆ ಆ ಹಳ್ಳಿ ಹಳ್ಳಿ ಯಾವ ಒಂದಕ್ಕೂ ಒಂದು ಬಟ್ಟೆ ನೇಯ್ಬೇಕಂದ್ರೆ ಅದಕ್ಕೂ ಯಂತ್ರ ಮಾಡ್ಕೊಟ್ಟವ್ರು ವಿಶ್ವಕರ್ಮ. ಪ್ರತಿಯೊಂದರಲ್ಲೂ ವಿಶ್ವಕರ್ಮ ಇಲ್ಲದೆ ಊರೇ ಇರ್ತಾ ಇರಲಿಲ್ಲ. ಇವತ್ತೇನಾಗಿದೆ ಅಂದ್ರೆ ನಮ್ಮ ಕೆಲಸಗಳಿಗೆ ತೊಂದರೆ ಆಗ್ಬಿಟ್ಟಿದೆ. ನಾವು ಧಾರಾಳವಾದಿಗಳಂತ ಹೇಳ್ಕೋಬಹುದು. ಯಾಕಂದ್ರೆ ನಮ್ಮ ಹತ್ರ ಯಾರಾದ್ರೂ ಕೆಲಸ ನಮ್ ಕಲ್ತ್ಕೊಡಿ ಅಂತ ಬಂದ್ರೆ ನಾವು ಜಾತಿ ಮತ ನೋಡಲ್ಲ, ಎಲ್ರಿಗೂ ಕಲ್ಸ್ಕೊಟ್ಬಿಡ್ತೀವಿ. ಎಲ್ರಿಗೂ ಕಲ್ಸ್ಕೊಟ್ಟು ಇವತ್ತು ನಾವು ನಮ್ಮ ಪಂಚವೃತ್ತಿಗಳು ಸ್ವಲ್ಪ ಬಲಹೀನ ಆಗಿವೆ. ನಮ್ಗೆ ಎಷ್ಟು ಕಷ್ಟ ಬಂದಿ ಬಂದಿದೆ ಅಂದ್ರೆ ನಮ್ಮ ಕೆಲಸಗಳಿಲ್ದಿದ್ರೆ ಚಿನ್ನ ಬೇರೆ ರೇಟ್ ಜಾಸ್ತಿ ಆಗೋಯ್ತು. ಪ್ರತಿಯೊಂದರಲ್ಲೂ ನಮ್ಗೆ ತೊಂದರೆ ಇದೆ. ನಮ್ಮ ಸರ್ಕಾರದವರು ಇವಾಗ ನಮ್ಮ ಮೂಲ ಪುರುಷರಾದಂತ ವಿಶ್ವಕರ್ಮರಿಗೆ ಯಾವ ರೀತಿ ಒಂದು ಮನ್ನಣೆ ಕೊಟ್ಟು ಅವರನ್ನು ಗೌರವಿಸ್ತಾ ಇದ್ದಾರೆ, ಅದೇ ರೀತಿ ನಮ್ಮ ಸಮುದಾಯದವರನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ಇದರಲ್ಲಿ ಬಡವರಿಗೆ ಸ್ಕಾಲರ್ಶಿಪ್ ಆಗಿರ್ಬೋದು, ಇಂಥವೆಲ್ಲ ಮಾಡ್ಕೊಡ್ಬೇಕು. ಸಾರ್ ಅವರಂತೂ ಹೋದ ವರ್ಷ ಮೇಡಮ್ ಅವರು ಬಂದು ಚೆನ್ನಾಗಿ ಮಾಡ್ಕೊಟ್ಟಿದ್ರು. ಇನ್ನು ಮುಂದೆ ವರ್ಷ ನಮ್ಗೊಂದು ಪಲ್ಲಕ್ಕಿ ಬೇಕು ಅಂತ ಹೋದ ಸಲನೇ ಸಾರ್ ಅವ್ರಿಗೆ ಹೇಳಿದ್ವಿ, ಅದು ಕಾರಣದಿಂದ ಆಗಿಲ್ಲ ಅಂತ ಅನ್ಸ್- ಅನ್ಸುತ್ತೆ.
ಮುಂದಿನ ವರ್ಷ ಮುಂದಿನ ವರ್ಷ.
ದಯಮಾಡಿ ಮುಂದಿನ ವರ್ಷ ನಮ್ಗೊಂದು ತಾಲೂಕು ಕಚೇರಿಯಿಂದ ಒಂದು ಪಲ್ಲಕ್ಕಿ ಬರ್ಬೇಕು. ಅದೇ ರೀತಿ ನಮ್ಮ ಸಮುದಾಯದವ್ರನ್ನ ಪಂಚ ಆ, ಕಸಬುಗಳಿದ್ದಾರೆ ಸರ್ ನಮ್ಮ ಪಂಚದವರು, ಅವ್ರನ್ನೆಲ್ಲ ಕರೆದು ಒಂದು ಐದು ಜನ ಅಟ್ಲೀಸ್ಟ್ ಒಂದು ಐದು ಜನ ಅವರಲ್ಲಿ ಯಾರನ್ನಾದ್ರೂ ಸೆಲೆಕ್ಟ್ ಮಾಡಿಕೊಂಡು ಒಂದು ಸನ್ಮಾನ ಸನ್ಮಾನ ಮಾಡಿದ್ರೆ ನಮಗೂ ಒಂದು ಸಂತೋಷ ಆಗುತ್ತೆ. ಈ ರೀತಿ ಮಾಡ್ಬೇಕಂತ ನಮ್ಮ ಕೋರಿಕೆ ಇಟ್ಟು ಇಷ್ಟೊಂದು ಇಷ್ಟೊಂದು ನಮಗೋಸ್ಕರ ಕಾದು ಸಹನೆ ವಹಿಸಿ ನಮ್ಮ ಮೇಲೆ ಕೋಪ ಬೀಳ್ದಿರ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಅನಂತ ಅನಂತ ವಂದನೆಗಳು ತಿಳಿಸ್ತಾ ಎಲ್ರಿಗೂ ನಮಸ್ಕಾರ.
ಹನ್ನೊಂದು ವರ್ಷ ಮಾಡ್ತಾ ಇರೋದು ಇವಾಗ ಹನ್ನೊಂದು ನಮ್ಮ ವಿಶ್ವಕರ್ಮ ಜಯಂತಿ ಅನ್ನೋದು ಇದು. ವರ್ಷ ವರ್ಷ ನಾವು ಮಾಡ್ತಾನೆ ಇರ್ತೀವಿ. ಸಾವಿರದ ಐನೂರು ಜನಕ್ಕೆ ಅನ್ನದಾನ ಮಾಡ್ತೀವಿ. ಬೆಳಗ್ಗೆ ಪೂಜೆ ಇರುತ್ತೆ, ಸಾಯಂಕಾಲ ಕಲಶ ಇರುತ್ತೆ, ಇನ್ನೂರ ಐವತ್ತೊಂದು ಕಲಶ ಇರುತ್ತೆ ನಮ್ಮದು. ನಮ್ಮ ಅಕ್ಕ ತಂಗಿರು ಬಂದು ಯಾವಾಗ ವರ್ಷ ವರ್ಷ ಇರ್ತಾರೆ ಸರ್ ಇಲ್ಲಿ. ಸರ್, ಇದರಿಂದ ನಮಗೆ ಇನ್ನೂ ಯಾವುದೋ ಒಂದು ಸ್ಕೀಮ್ ಕೂಡ ಬಂದಿಲ್ಲ. ನಾವು ಇಷ್ಟು ಜನ ಇದ್ದೀವಿ, ಗೌರ್ಮೆಂಟ್ನಿಂದ ನಮ್ಗೆ ಯಾವ ಸ್ಕೀಮ್ ಆಗಲಿ ಯಾವುದು ಬಂದಿಲ್ಲ. ನಮಗೆ ಬರಬೇಕು ಅಂತ ನಾವು ತಿಳ್ಕೊತಾ ಇದ್ದೀವಿ. ಎಲ್ಲರಿಗೂ ರಿಕ್ವೆಸ್ಟ್ ಗೌರ್ಮೆಂಟ್ನಿಂದ. ನಾವು ಇಷ್ಟು ಜನ ಇದ್ದೀವಿ ನಾವು ಆಚಾರ್ಯವರು, ಆದರೆ ನಮ್ಗೆ ಒಂದು ಸ್ಕೀಮು, ಒಂದು ಮನೆ, ಎಷ್ಟೋ ಬಡವ್ರು ಜನ ಇದ್ದಾರೆ, ಆದರೆ ನಮಗೊಂದು ಮನೆ ಆಗಲಿ ಯಾವುದೇ ಈ ಬಂದಿಲ್ಲ ಗೌರ್ಮೆಂಟ್ನಿಂದ. ನಮ್ಗೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀವಿ ನಾವು.